ಅದನ್ನು ರೆಕಾರ್ಡ್ ಮಾಡ್ಕೋತೀರಾ?
ಮೇಡಮ್, SP madam visit ಬರೋದು ದೊಡ್ಡ ಸುದ್ದಿ ನಮಗೆ.
ಇಲ್ಲ, ಆಗ್ತರ ಏನಿಲ್ಲ, ಜಸ್ಟ್ ಅಲ್ವಾ ನಾನು. ಹಾಗಾಗಿ ಈ ಸಲ ಇವತ್ತು ಕೊಳ್ಳೇಗಾಲದ ಕಡೆಗೆ ಬಂದೆ. ಅಲ್ಲಿ ಸ್ಪಾಟ್ ಒಂದು ವಿಸಿಟ್ ಮಾಡಿಕೊಂಡು ಸ್ಟೇಷನ್ ವಿಸಿಟ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟು ಕಳ್ತನ ಆಗಿದೆ ಅದೊಂದು ಮೊನ್ನೆ ತಾನೇ ಅದು
ಯಾವಾಗಲೂ ಜಾಸ್ತಿ
ಮೇಡಮ್, ಎಕ್ಸ್ minister ಮನೇಲಿ ಎಕ್ಸ್ ಮಿನಿಸ್ಟರ್ ಮನೇಲಿ ಕಳ್ತನ ಆಗಿದೆ.
HBT ಆಗಿರೋದು ಅಂತ ಹೇಳಿದ್ರು.
ಅವ್ರು ಆರೋಪ ಮಾಡಿದ್ದಾರೆ.
ಅದು ಒಂದು ತಾನೇ ಕಳ್ತನ ಆಗಿದೆ, ಮತ್ತಿನ್ನೆಲ್ಲಾಗಿದೆ?
ಅಲ್ಲ, ತುಂಬ ಆಗಿದೆ ಮೇಡಮ್.
ಹಾಗೆ ಸುಮಾರು ಹಿಂದಾಗಿದೆ,
ನೀವು ಬರೋಕ್ಕೂ ಮೊದಲೇ ಹಿಂದೆ
ಹಿಂದೆ
ಸುಂದಾಗಿದೆ, ಬೈಕ್ಗಳಾಗ್ತಿದೆ.
ಆಗಿದೆ. ಆಗಿದೆ.
ಅಲ್ಲ, ಈಗ ಹಿಂದೆ ಆಗಿದ್ರೆ ಹಿಂದೆ ಆಗಿರೋದ್ರ ಬಗ್ಗೆ ನಾನು ಕಮೆಂಟ್ ಮಾಡಲ್ಲ. ಈಗಂತೂ ನಮ್ಮಲ್ಲಿ ಎಲ್ಲ ಬೀಟು ತುಂಬ ಕರೆಕ್ಟಾಗಿ ನಡೀತಾ ಇದೆ. ಎವ್ರಿ ಡೇ ನಾನೇ ಮಾನಿಟರ್ ಮಾಡ್ತಾ ಇದ್ದೀನಿ. ಹೇಗೆ ಮಾನಿಟರ್ ಮಾಡ್ತಿದ್ದೀನಿ ಅಂದರೆ, ನಮ್ಮದು ಆ್ಯಪಲ್ಲಿ ಆ್ಯಪ್ ಇದೆ ಆಯಿತಾ, ಈ ಸ್ಮಾರ್ಟ್ ಇ ಬೀಟ್ ಅಂತ ಹೇಳ್ಬಿಟ್ಟು, ಅದರಲ್ಲಿ ಯಾವ ಸ್ಟೇಷನ್ನಿಂದ ಎಷ್ಟು ಬೀಟ್ಗಳು ಹೋಗಿದೆ ಮತ್ತು ಎಷ್ಟು ಪಾಯಿಂಟ್ಸ್ಗಳು ಎಲ್ಲೆಲ್ಲಿದೆ ಅನ್ನುವಂಥದ್ದು ನಮಗೆ ನಾನು ಆ್ಯಪಲ್ಲೇ ನೋಡ್ಬೋದು. ನಾನು ನಗರದಲ್ಲಿ ಕೂತ್ಕೊಂಡು ಅದನ್ನು ವೆರಿಫೈ ಮಾಡ್ಬೋದು ಅಥವಾ ರೌಂಡ್ಸಲ್ಲಿ ಇದ್ರೂ ವೆರಿಫೈ ಮಾಡ್ಬೋದು. ಹಾಗಾಗಿ ಬೀಟ್ಸ್ಗಳೆಲ್ಲ ಕರೆಕ್ಟಾಗಿ ಸರ್ವ್ ಆಗ್ತಾ ಇದೆ. ನಮ್ಮ ಕೊಳ್ಳೇಗಾಲ ಮತ್ತು Chamarajanagar ಸಬ್ ಡಿವಿಷನ್ಸಲ್ಲಿ 97ರಿಂದ 98% ಬೀಟ್ ಸರ್ವ್ ಆಗ್ತಾ ಇದೆ. ಅಂದರೆ ಕೆಲವು ಕಡೆ ಪಾಯಿಂಟ್ಗಳಲ್ಲಿ ಹೋದಾಗ ಟೆಕ್ನಿಕಲ್ ಪ್ರಾಬ್ಲಮಿಂದ ಅದು ತಗೊಳ್ಳೋದಿಲ್ಲ, ಟ್ಯಾಗ್ ಪಂಚ್ ಆಗೋದಿಲ್ಲ ಅಂತ ಅದು ಹೊರತುಪಡಿಸಿದ್ರೆ ಬೀಟ್ ಎಲ್ಲ ಆಗ್ತಿದೆ. ಮತ್ತು ನೈಟ್ ರೌಂಡ್ಸು ಕೂಡ ಎಲ್ಲ ಆಫೀಸರ್ಸ್ ಯಾರು ಸೂಪರ್ವೈಸರಿ ಆಫೀಸರ್ಸ್ ಇರ್ತಾರೆ 11 to 5 compulsory ಮಾಡ್ತಾ ಇದ್ದಾರೆ. ಅದನ್ನು ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಈಗ ಗಮನಿಸಬೇಕು, ಹಿಂದಿಗಿಂತ Chamarajanagar ದಲ್ಲಾಗಲಿ, ಕೊಳ್ಳೇಗಾಲದಲ್ಲಾಗಲಿ, ಗುಂಡ್ಲುಪೇಟೆಲ್ಲಾಗಲಿ ರಾತ್ರಿ ಕಳ್ಳತನಗಳು ತುಂಬಾನೇ ಕಡಿಮೆ ಆಗಿದೆ. ಅಂದರೆ ಆಲ್ಮೋಸ್ಟ್ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಕಡಿಮೆ ಆಗಿದೆ. ಸೊ ಇದೇ ಥರ ಮುಂದೆನೂ ಕೂಡ ನಾವು ಜಾಗ್ರತೆಯಿಂದ ನೈಟ್ ರೌಂಡ್ಸ್ಗಳನ್ನು ಗಮನ ಮಾಡ್ತೇವೆ.
ನಾನು ನಿಮ್ಗೆ ಫೋನ್ ಮಾಡಿ ಹೇಳಿದ್ದೆ ಮೇಡಮ್, ಟಿಪ್ಪರ್ಗಳಲ್ಲಿ ಅತಿ ಹೆಚ್ಚು ಭಾರ ಎಮ್ ಸ್ಯಾಂಡು ಕಲ್ಲಿ ಜಲ್ಲಿ ಹೋಯ್ತದಂತ. ನಿಮ್ಗೆ ಹೇಳಿದ ಮೇಲೂ ಅದೇ ರೀತಿ ಹೋಯ್ತಾ ಇದೆ. ಇದು ಯಾವುದೋ ಕ್ರಮ ಅನ್ನಿಲ್ಲ.
ಅದನ್ನು ವೆರಿಫೈ ಮಾಡಿಸಿ ಕೇಸಸ್ ಮಾಡ್ಲಿಕ್ಕೆ ಹೇಳಿದ್ದೀನಿ. ಯಾವುದೇ ವೆಹಿಕಲ್ ಬಂದರೂ ಕೂಡ ನಿಲ್ಲಿಸಿ ಅದನ್ನ ಪರ್ಮಿಟ್ ಮತ್ತೆ ಲೋಡ್ ಎಷ್ಟಿದೆ ನೋಡಬೇಕು. ಮತ್ತೆ ಇನ್ ಕೇಸ್ ಜಾಸ್ತಿ ಲೋಡ್ ಇತ್ತು ಅಂತಂದ್ರೆ ಅಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ.
ಜಾಸ್ತಿನೇ ಇರುತ್ತೆ ಮೇಡಮ್, ಪ್ರತಿಯೊಂದು ಟಿಪ್ಪರಲ್ಲೂ ಜಾಸ್ತಿ ಇರುತ್ತೆ.
ಅದನ್ನ RTO ಅವರಿಗೆ, RTO ಅಥವಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆನವ್ರಿಗೆ ನಾವು ಲೆಟರ್ ಬರೆದು ಅವರು ಫೈನ್ ಹಾಕಿ ಕಳಿಸ್ತಾರೆ.
ನಾವು ಇದು.